Hi hello ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕಡೆ ರಾಮಾಚಾರಿ ಮತ್ತು ಚಾರು ಆಟೋದಿಂದ ಇಳಿದು ಜಯಶಂಕರ್ ಮನೆಗೆ ಬರ್ತಾರೆ. ಮನೆ ಮುಂದೆ ಟಿ ವಿ ಚಾನಲ್ ಅವರು ನಿಂತಿದ್ದನ್ನು ನೋಡಿ ಗಾಬರಿಯಾಗಿ ಅವರು ಒಳಗೆ ಹೋಗುತ್ತಿದ್ದನ್ನು ನೋಡಿ ಟಿ ವಿ ಚಾನಲ್ ಅವರು ಅವರ ಹತ್ತಿರವೇ ಬಂದು, ಚಾರು ಅವರೇ, ನಿಮ್ಮಪ್ಪ ದೊಡ್ಡ ಮೋಸ ಮಾಡಿ ಸಿಕ್ಕಾಕೊಂಡಿದ್ದಾರೆ, ಇದೆಲ್ಲ ಯಾಕಾಯಿತು ಹೇಗಾಯಿತು ಅಂತ ನಿಮಗೆ ಚೆನ್ನಾಗಿ ಗೊತ್ತಿರುತ್ತಲ್ವಾ ಮೇಡಮ್, ದಯವಿಟ್ಟು ನಮ್ಮ ಮೀಡಿಯಾದವರ ಮುಂದೆ ಹಂಚ್ಕೊಳ್ಳಿ, ಇದರ ಬಗ್ಗೆ ಏನಾದರೂ ಮಾತಾಡಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಮತ್ತೊಬ್ಬ ಮೀಡಿಯಾದವರು ರಾಮಾಚಾರಿಗೆ, ಸರ್ ಜಯಶಂಕರ್ ನಿಮ್ಮ ಮಾವ ಅಲ್ವಾ, ಅವರ ಬಗ್ಗೆ ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಾ? ಸ್ವಲ್ಪ ದಿನದ ಹಿಂದೆ ನಿಮ್ಮ ತಂದೆ ತಮ್ಮ ಆಸ್ತಿಯನ್ನೆಲ್ಲ ನಿಮಗೆ ಬರೀಬೇಕು ಅಂತ ಮಾಡಿದ್ರು, ಇದಕ್ಕೂ ಈಗ ನಡೆದಿದ್ದಕ್ಕೂ ಏನಾದರೂ ಸಂಬಂಧ ಇದೆಯಾ ಹೇಳಿ ಅಂತ ಒತ್ತಾಯ ಪಡಿಸುತ್ತಾರೆ. ಆಗ ರಾಮಾಚಾರಿ, ನೋಡಿ ನಾವು ಮೊದಲು ಒಳಗೆ ಹೋಗ್ತೀವಿ, ಆಮೇಲೆ ಬಂದು ಉತ್ತರ ಕೊಡ್ತೀವಿ, ನಮಗೆ ದಾರಿ ಬಿಡಿ ಅಂತ ಹೇಳಿ ಮನೆಯೊಳಗೆ ಹೋಗಿ ಅವರ ಡ್ಯಾಡ್ ಇದ್ದ ರೂಮ್ಗೆ ಹೋಗಿ ನೋಡುವಷ್ಟರಲ್ಲಿ ಜಯಶಂಕರ್ ಬಂದೂಕನ್ನು ಹಿಡಿದು ಶೂಟ್ ಮಾಡಿಕೊಳ್ತಿದ್ದನ್ನು ನೋಡಿ ಚಾರು, ಡ್ಯಾಡ್ ಏನು ಮಾಡ್ತಾ ಇದೀಯಾ ಅಂತ ಓಡಿ ಬಂದು ಜಯಶಂಕರ್ನ ಕೈಯಲ್ಲಿರುವ ಬಂದೂಕನ್ನು ಕಸಿದುಕೊಳ್ತಾಳೆ. ಆಗ ಜಯಶಂಕರ್, ನಾವು ಸೋತ್ಬಿಟ್ಟೆ ಮಗಳೇ, ನನ್ನ ಪ್ರಕಾರ ಸೋತ್ರೆ ಸತ್ತ ಹಾಗೆ, ಆದ್ದರಿಂದ ಆತ್ಮಹತ್ಯೆ ಮಾಡಿಕೊಳ್ಳೋಕೆ ಹೊರಟಿದ್ದೀನಿ ಅಂತ ಹೇಳ್ತಾನೆ. ಆಗ ಚಾರು, ಡ್ಯಾಡ್ ನಮ್ಮ ನಾನು ಚಿಕ್ಕವಳಿದ್ದಾಗ ಸೈಕಲ್ ಮೇಲಿಂದ ಬಿದ್ದಾಗ ಬಂದು ನನ್ನ ಎಬ್ಬಿಸಿ, ನೋಡು ಮಗಳೇ ಹೆದರ್ಕೋಬೇಡ, ನೀನು ಬಿದ್ದಾಗ ಪ್ರತಿ ಸಲ ದೇವರು ಯಾರನ್ನಾದರೂ ಕಳಿಸಿಕೊಳ್ತಾನೆ ಅಂತ ಧೈರ್ಯ ಹೇಳ್ತಿದ್ದೆ. ಅದೇ ಥರ ಯಾರೂ ಇಲ್ಲದೇ ಇದ್ದಾಗಲೂ ನಿನ್ನ ಕೈಲಿ ಎದ್ದು ನಿಲ್ಲೋಕ್ಕಾಗುತ್ತೆ ಅಂತ ಕೈಬಿಟ್ಟು ಸುಮ್ಮನೆ ನಿಲ್ತಾ ಇದ್ದೆ. ಒಂಟಿಯಾಗಿ ಧೈರ್ಯವಾಗಿ ಗೆಲ್ಬೋದು ಅಂತ ಹೇಳ್ಕೊಟ್ಟಿದ್ದು ನೀನೇ, ಇವತ್ತು ಸಾಯಕ್ಕೆ ಹೊರಟಿದ್ಯಾ ಅಂತ ಕೇಳ್ತಾಳೆ. ಆಗ ರಾಮಾಚಾರಿ, ಹೌದು ಮಾವ, ಪುರೋಹಿತ ಆಗಿದ್ದ ನನ್ನನ್ನು ನಿಮ್ಮ ಕಂಪ್ನಿಯಲ್ಲಿ ಕೆಲಸ ಕೊಟ್ಟು ನನ್ನಲ್ಲಿದ್ದ ಟ್ಯಾಲೆಂಟನ್ನು ನನಗೆ ಅರಿವು ಅರಿವು ಮಾಡಿಸಿ ನಮ್ಮ ಕಂಪ್ನಿಯಲ್ಲಿ ಕೆಲಸ ಮಾಡುವಂತೆ ಮಾಡಿದ್ದೇ ನೀವು. ಅದಕ್ಕೆ ಸಮಸ್ಯೆ ಆದಾಗ ಅದನ್ನು ಹೇಗೆ ಸಾಲ್ವ್ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದೇ ನೀವು. ನಿಮ್ಮಿಂದ ನಾನು ಇಷ್ಟೆಲ್ಲ ಕಲ್ತಿದ್ದೀನಿ, ನೀವು ಹೀಗೆ ಮಾಡಿದರೆ ಹೇಗೆ ಮಾವ ಅಂತ ಹೇಳ್ತಾನೆ. ಅದಕ್ಕೆ ಜಯಶಂಕರ್, ಇದೆಲ್ಲ ಕೇಳೋಕ್ಕೆ ಚೆನ್ನಾಗಿರುತ್ತೆ, ಆದರೆ ಅನುಭವಿಸೋದು ಎಷ್ಟು ಕಷ್ಟ ಅಂತ ಈಗ ಗೊತ್ತಾಗ್ತಿದೆಯಮ್ಮ. ಯಾಕೆಂದರೆ ಇಲ್ಲಿ ತನಕ ಈ ಜಯಶಂಕರ್ ಸೋಲನ್ನೇ ಅನುಭವಿಸಿದ್ದೇ ಇಲ್ಲ. ನನ್ನ ಕ್ಷಮಿಸಿಬಿಡಿ, ನಾನಿನ್ನು ಏನೇನೋ ಮಾತಾಡಬೇಡಿ ಅಂತ ಹೇಳ್ತಾನೆ. ಆಗ ಚಾರು, ಬೇಡ ರಾಮಾಚಾರಿ, ನೀನು ಏನೂ ಮಾತಾಡಬೇಡ, ಸುಮ್ಮನೆ ಇದ್ದು ಬಿಡು. ಗನ್ನಲ್ಲಿ ಇರೋದು ಒಂದೇ ಒಂದು ಬುಲೆಟ್ ಅಲ್ವಲ್ಲ ಡ್ಯಾಡ್ ಅಲ್ವಲ್ಲ, ನೀನು ಶೂಟ್ ಮಾಡ್ಕೋ ಡ್ಯಾಡ್, ನೀನು ಹೋದ್ಮೇಲೆ ನನಗೆ ಇಲ್ಲೇನಿದೆ, ನಾನು ಶೂಟ್ ಮಾಡಿಕೊಂಡು ನಾನು ಮಗು ನಾನು ನಿನ್ನ ಜೊತೆ ಬಂದುಬಿಡ್ತೀನಿ. ನನ್ನ ಜೀವಕ್ಕೆ ಜೀವ ಆಗಬೇಕಾಗಿರೋ ನನ್ನ ಹೆತ್ತ ತಾಯಿನೇ ನನ್ನ ಹೊಟ್ಟೆಯಲ್ಲಿ ಬೆಳೀತಾ ಇರೋ ಮಗುನ ತೆಗೆಯೋಕೆ ನೋಡಿದ್ಲು. ಅಮ್ಮ ಸರಿ ಇಲ್ಲದೆ ಇದ್ರೂ ನನ್ನ ಜೀವಕ್ಕೆ ಜೀವ ಕಾಪಾಡುವ, ನನ್ನ ಪ್ರೀತಿಯಿಂದ ನೋಡಿಕೊಳ್ಳೋ ನನ್ನ ಡ್ಯಾಡ್ ಇದ್ದಾರೆ ಅಂತ ನಾನು ನೆಮ್ಮದಿಯಾಗಿ ಇದ್ದೆ. ಆದರೆ ನೀನು ಏನೋ ಒಂದು ಪ್ರಾಬ್ಲಮ್ ಬಂದ ತಕ್ಷಣ ಮಗಳು ಹೇಗಾದರೂ ಇರಲಿ ಅಂತ ನನ್ನ ಬಿಟ್ಟು ನನ್ನ ಬಿಟ್ಟು ಹೋಗೋ ಪ್ರಯತ್ನ ಮಾಡಿದೆಯಲ್ಲ ಡ್ಯಾಡ್. ಕಷ್ಟ ಅಂತ ಬಂದ ತಕ್ಷಣ ಅದೇ ಹೇಗೆ ಎಲ್ಲರೂ ಸ್ವಾರ್ಥಿ ಆಗಿಬಿಡ್ತೀರಾ ಅಲ್ವಾ? ನನ್ನ ಇಂತಹ ಸಮಯದಲ್ಲಿ ಬಿಟ್ಟು ಹೋಗೋದು ಸರಿನಾ ಡ್ಯಾಡ್? ಹಾಗೆ ನೋಡಿದ್ರೆ ನಿಮಗೂ ಅಮ್ಮನಿಗೂ ಏನು ವ್ಯತ್ಯಾಸ ಇದೆ? ನಾನೇನು ಪಾಪ ಮಾಡಿದೆ ಅಂತ ನನಗೆ ಈ ಶಿಕ್ಷೆ ಡ್ಯಾಡ್? ನೀನು ಸರಿ, ನೀನು ಸಾಯಬೇಕು ಅಂತ ನಿರ್ಧಾರ ಮಾಡಿಬಿಟ್ಟಿದೆಯಲ್ಲ, ಆದರೆ ಅದಕ್ಕೂ ಮುಂಚೆ ನನ್ನದೊಂದು ರಿಕ್ವೆಸ್ಟ್. ನೀನು ನನ್ನ ಕಣ್ಮುಂದೆ ಸಾಯೋದನ್ನು ನನ್ನ ಕೈಲಿ ನೋಡೋಕ್ಕಾಗೋದಿಲ್ಲ. ಅದಕ್ಕಿಂತ ನಿನ್ನ ಅದಕ್ಕಿಂತ ನಿನಗಿಂತ ಮುಂಚೆ ನಾನೇ ಸತ್ತೋಗ್ಬಿಡ್ತೀನಿ. ರಾಮಾಚಾರಿ ಗನ್ ಕೊಡು ಅಂತ ರಾಮಾಚಾರಿ ಕೈಯಲ್ಲಿದ್ದ ಗನ್ ಕಸ್ಕೊಳ್ತಾ ಕಸಿದುಕೊಳ್ಳಲು ಹೋಗ್ತಾಳೆ. ಆಗ ಜಯಶಂಕರ್ ಅವಳಿಗೆ ಕೈ ಮುಗಿದು ಬೇಡಮ್ಮ ಅಂತ ಹೇಳ್ತಾನೆ.
ಈ ಕಡೆ ನಾಮದೀಪ್ ನಾಮದೇವ್ ಮತ್ತು ಮಾನ್ಯತಾ ಮನೆಯಲ್ಲಿ ಕುಳಿತು ಡ್ರಿಂಕ್ಸ್ ಕುಡಿತಾ ಆತನು ಮಾನ್ಯತಾಜಿಗೆ ಮಾನ್ಯತಾಜಿ ನಾವು ಅಂದ್ಕೊಂಡ ಹಾಗೆ ಆಗ್ತಾ ಇದೆ ಅಂತ ಹೇಳ್ತಾನೆ. ಆಗ ಮಾನ್ಯತಾ ಬರೀ ಕಂಪ್ನಿ ಬಿದ್ದರೆ ಸಾಲದು, ನನ್ನ ಗಂಡ ಬೀದಿಗೆ ಬಂದರೆ ಸಾಲದು, ಅವನಿಗೆ ಯಾರ್ದು ಸಪೋರ್ಟ್ ಸಿಗಬಾರ್ದು, ಅವನ ಕೈಗಳನ್ನು ಪೂರ್ತಿಯಾಗಿ ಕಟ್ಟಿ ಹಾಕಬೇಕು, ಅಂದರೆ ಮಾತ್ರ ನಾವು ಅಂದ್ಕೊಂಡ ಹಾಗೆ ಆಗುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ನವದೀಪ್ ಸೆಕ್ಷನ್ ಅದೆಲ್ಲ ಜರೂರಾಗುತ್ತೆ ಮೇಡಮ್, ಆಗಲೇಬೇಕು, ಈಗ ಆಗಿದ್ದ ಸಂತೋಷಕ್ಕೆ ನಾವು ಸೆಲೆಬ್ರೇಟ್ ಮಾಡೋಣ, ಬಾಕಿದು ಆಮೇಲೆ ನೋಡೋಣ ಅಂತ ಪಾರ್ಟಿ ಮಾಡ್ತಾರೆ. ಇದನ್ನು ದೂರದಲ್ಲಿ ನಿಂತು ನೋಡ್ತಿದ್ದ ಜೆ ಕೆ ರುಕ್ಕುವಿನ ಮುಖವನ್ನು ನೋಡಿದಾಗ ಆಗ ರುಕ್ಕು ನನ್ನ ಮುಖ ಯಾಕೆ ನೋಡ್ತಾ ಇದೀಯಾ ಅಂತ ಕೇಳ್ತಾಳೆ. ಆಗ ಜೆ ಕೆ ಒಂದು ಕತೆ ಗೊತ್ತಾ, ಒಂದು ಹಾವು ಮತ್ತು ಇರುವೆ ಬರ್ತಾ ಇರ್ತಂತೆ. ಆಗ ಅಲ್ಲಿ ಒಂದು ಹುಲಿ ಅಡ್ಡ ಬಂದಂತೆ. ಆವಾಗ ಹಾವು ಈ ಹುಲಿನ ಕಟ್ಟಿ ಸಾಯಿಸ್ಬಿಡ ಬಿಡಂತೆ ಬಿಡ್ತಂತೆ. ತಕ್ಷಣ ಇರುವೆ ಅಲ್ಲಿಂದ ಓಡಿ ಹೋಗಿ ನಾನು ಮತ್ತು ಹಾವಣ್ಣ ಸೇರಿಕೊಂಡು ಒಂದು ಹುಲಿನ ಸಾಯಿಸಿಬಿಟ್ಟೆ ಅಂತ ಟಾಮ್ ಟಾಮ್ ಹೊಡ್ಕೊಂಡು ಬಿಲ್ಡಪ್ ತಗೊಂಡು ಸೆಲೆಬ್ರೇಟ್ ಮಾಡ್ತಂತೆ. ಈಗ ನಾನು ನಿನ್ನ ನೋಡ್ತಾ ಇದ್ರೆ ಸೇಮ್ ಆ ಇರುವೆ ಕ್ಯಾರೆಕ್ಟರ್ ನೀನು ಅನ್ನಿಸ್ತಾ ಇದೆ. ಮಾನ್ಯತಾ ಗಂಡನ ಕಂಪ್ನಿ ಬಿದ್ದು ಅವನ ಬೀದಿಗೆ ಬಂದಿದ್ದಾನೆ ಮತ್ತು ನವದೀಪ್ ಸೆಕ್ಷನ್ ತನ್ನ ವಿರುದ್ಧ ಇದ್ದ ಜಯಶಂಕರ್ ಕಂಪ್ನಿ ಬೀಳುವಂತೆ ಮಾಡಿದ್ದಾನೆ. ಆ ಖುಷಿಗೆ ಅವರು ಕುಡಿತಾ ಇದ್ದಾರೆ. ಆದರೆ ನಾವ್ಯಾಕೆ ಇಲ್ಲಿದ್ದೀವಿ, ಯಾಕೆ ಕುಡಿತಿದ್ದೀವಿ, ನೀನ್ಯಾಕೆ ಇಲ್ಲಿಂದ ಇಲ್ಲಿದೆಯಾ, ಇದರಿಂದ ನಿನಗೇನು ಲಾಭ, ನಾನೇನು ನಮ್ಮ ಸೀತಾಲಕ್ಷ್ಮಿ ಆಯ್ತು ಆಯಮ್ಮನ ಜೊತೆಗೆ ಇದ್ದು ಅವಳಿಗೆ ಸಪೋರ್ಟ್ ಮಾಡಿದ್ ಮಾಡು ಅಂದಿದ್ದಕ್ಕೆ ನಾನಿಲ್ಲಿದ್ದೀನಿ, ಆದರೆ ನೀನ್ಯಾಕೆ ಇಲ್ಲಿದ್ದೀಯಾ ಅಂತ ಕೇಳ್ತಾನೆ. ಆಗ ರುಕ್ಕು ಅವರ ಸಂತೋಷಕ್ಕೆ ಕಾರಣ ಜಯಶಂಕರ್ ಅವರು ಬಿದ್ದಿದ್ದು. ಜಯಶಂಕರ್ ಅವರು ಚಾರುಗೆ ಅಪ್ಪ, ಅಪ್ಪನ ಸೋಲಿನ ನೋವನ್ನು ಚಾರು ಅನುಭವಿಸ್ತಾ ಇರ್ತಾಳೆ. ಅವಳ ನೋವನ್ನು ನಾನು ಇಲ್ಲಿ ಎಂಜಾಯ್ ಮಾಡ್ತಿದ್ದೀನಿ. ನಮ್ಮ ಅಪ್ಪ ಅಮ್ಮ ಸತ್ತಾಗ ನಾನು ತುಂಬ ನೋವಲ್ಲಿದ್ದೆ, ತುಂಬ ಕಣ್ಣೀರು ಹಾಕಿದೆ. ಈಗ ಚಾರು ಅದೇ ಥರ ನೋವಲ್ಲಿದ್ದಾಳೆ. ನನ್ನ ಗುರಿಯೇನೋ ಆ ಚಾರು ನೋವಲ್ಲಿರಬೇಕು, ಅವಳು ಸಂಕಟ ಪಡಬೇಕು, ಅವಳು ಒದ್ದಾಡಬೇಕು ಅನ್ನೋದು. ಅವಳ ಒದ್ದಾಟ ನಾನು ನೋಡಬೇಕು, ಇದೇ ನನ್ನ ಗುರಿ. ಅದನ್ನು ನಾನು ಮಾಡಿದ್ದೆ ಮಾಡಿದ್ರೇನು, ನಾ ಮಾನ್ಯತಾ ಮಾಡಿದ್ರೇನು, ಒಟ್ಟಿನಲ್ಲಿ ನನ್ನ ಸೇಡು ತೀರ್ತಾ ಇದೆ, ನನಗೆ ಸಮಾಧಾನ ಅಂತ ಹೇಳ್ತಾಳೆ. ಅದನ್ನು ಕೇಳಿ ಜೆ ಕೆ ಒಬ್ಬೊಬ್ಬರು ಒಂದೊಂದು ಮುತ್ತುಗಳು ಅಂತ ಹೇಳ್ತಾನೆ. ಇತ್ತ ಕಡೆ ಜಯಶಂಕರ್ ಮನೆಯಲ್ಲಿ ಚಾರು ಹೇಗಾಯ್ತು ಡ್ಯಾಡ್ ಇದೆಲ್ಲ, ಒಂದೇ ಒಂದು ಸಣ್ಣ ಕಪ್ಪು ಚುಕ್ಕೆನೂ ಇರದೇ ಇರುವ ಕ್ಯಾ ಇದು ಕ್ಯಾರೆಕ್ಟರ್ ನಿಂದು, ಆದರೆ ಇದ್ದಕ್ಕಿದ್ದ ಹಾಗೆ ಇದೆಲ್ಲ ಹೇಗಾಯಿತು? ನೀನು ತಪ್ಪು ಮಾಡೋನಲ್ಲ, ತಪ್ಪಿಗೆ ಬಲಿಯಾಗೋನೂ ಅಲ್ಲ, ಆದರೆ ಈ ಬಲಿಯಾಗಿದ್ದಕ್ಕೆ ಯಾಕೆ ಡ್ಯಾಡ್ ಅಂತ ಕೇಳ್ತಾಳೆ. ಆಗ ರಾಮಾಚಾರಿ ಹೌದು ಮಾವ, ನೀವು ಕಟ್ಟಿರುವ ಸಾಮ್ರಾಜ್ಯ ಅಂತಿಂಥ ಸಾಮ್ರಾಜ್ಯ ಅಲ್ಲ, ಸೋಲೆ ಕಾಣದ ಸಾಮ್ರಾಜ್ಯ, ಅಷ್ಟು ಜನರಿಗೆ ಅನ್ನ ಆಶ್ರಯ ಕೊಟ್ಟಿರೋ ಸಾಮ್ರಾಜ್ಯ. ಈಗ ಅಂಥ ಸಾಮ್ರಾಜ್ಯ ಒಂದು ದಿವಸದಲ್ಲಿ ಈ ಥರ ಕುಸಿದು ಬಿದ್ದು ಹೋಗುತ್ತೆ ಅಂದರೆ ಹೇಗೆ ಸಾಧ್ಯ ಮಾವ ಅಂತ ಕೇಳ್ತಾನೆ. ಅದಕ್ಕೆ ಜಯಶಂಕರ್ ಜೊತೆಲಿರೋರು ನಾನು ಸೋಲ್ಬೇಕು ಅಂತ ನಿಂತಾಗ ನಮಗೆ ಬೇಕಾದವರೇ ನಮ್ಮ ಶತ್ರುಗಳು ಕೈ ಜೋಡಿಸಿದಾಗ ಆಗ ಸೋಲಲೇಬೇಕಲ್ವ ರಾಮಾಚಾರಿ ಅಂತ ಹೇಳ್ತಾನೆ. ಅದಕ್ಕೆ ಚಾರು ಯಾರು ಮಾಡಿದ್ದು, ಏನಾಯಿತು ಹೇ ಎಲ್ಲ ಹೇಳು ಡ್ಯಾಡ್ ಅಂತ ಕೇಳ್ತಾಳೆ. ಅದಕ್ಕೆ ಜಯಶಂಕರ್ ಹೀಗೆ ಮಾಡಿಸಿದ್ದು ಬೇರೆ ಯಾರೂ ಅಲ್ಲಮ್ಮ, ನಿಮ್ಮ ಅಮ್ಮ ಮಾನ್ಯತಾ ಅಂತ ಹೇಳ್ತಾಳೆ. ಆಗ ಚಾರು ಗಾಬರಿಯಾಗಿ ಡ್ಯಾಡ್ ಏನು ಹೇಳ್ತಿದ್ಯಾ ನೀನು ಅಂತ ಕೇಳ್ತಾಳೆ. ಅದಕ್ಕೆ ಜಯಶಂಕರ್ ಹೌದು, ಅವಳು ನಮ್ಮ ಕಂಪನಿ ಬೋರ್ಡ್ ಮೆಂಬರ್ ಅಲ್ವಾ, ನನ್ನ ಕೆಲವು ಸೀಕ್ರೆಟ್ ಅವಳಿಗೆ ಗೊತ್ತಿತ್ತು. ಆ ಸೀಕ್ರೆಟ್ನೆಲ್ಲ ತಗೊಂಡು ನನ್ನ ವೈರಿ ನವದೀಪ್ ನವದೀಪ್ ಜೊತೆ ಕೈ ಜೋಡಿಸಿದ್ದಾಳೆ. ಅದರಿಂದನೇ ನನಗೆ ಇಂಥ ಪರಿಸ್ಥಿತಿ ಬಂದಿದೆ. ನನ್ನ ಪಾಸ್ವರ್ಡ್, ನನ್ನ ಎಲ್ಲ ಕಂಪನಿಗಳ ಸೀಕ್ರೆಟ್ ಎಲ್ಲ ನನ್ನ ಶತ್ರುಗಳ ಕೈಗೆ ಕೊಟ್ಟಾಗ ನಾನು ಸೋಲೇಬೇಕಲ್ವಾ ಮಗಳೇ. ನಾನು ಕಟ್ಟಿದ ಸಾಮ್ರಾಜ್ಯ ಒಂದು ದಿನದಲ್ಲಿ ಕಟ್ಟಿದ್ದಲ್ಲ, ಬಹಳ ಕಷ್ಟಪಟ್ಟು ಕಟ್ಟಿದ್ದು. ನನ್ನ ನನ್ನ ಬಹಳ ವರ್ಷಗಳ ಕನಸು, ವರ್ಷಗಳ ತಪಸ್ಸು ಎಲ್ಲ ಒಂದೇ ದಿನದಲ್ಲಿ ಕುಸಿದು ಹೋಗಿದೆ. ಕಟ್ಟುವುದು ತುಂಬ ಕಷ್ಟ, ಕೆಡುವುದು ತುಂಬ ಈಸಿ. ನನಗೇನೋ ಗೊತ್ತಾಯ್ ಗೊತ್ತಾಗುತ್ತಾ ಇಲ್ಲ, ನನ್ನ ಮೈಂಡೇ ಸ್ವಿಚ್ ಆಫ್ ಆಗಿಬಿಟ್ಟಿದೆ. ಯಾವುದು ಹೇಗೆ ಫೇಸ್ ಮಾಡಬೇಕು ಎನ್ನುವುದು ನನಗೆ ಗೊತ್ತಾಗ್ತಾ ಇಲ್ಲ. ಏನು ಮಾತಾಡಬೇಕು ಅಂತಾನೆ ತಿಳಿತಾ ಇಲ್ಲ. ನಾನು ಸೋತೆ ಸತ್ತು ಸೋತೆ ಸತ್ತ ಹೋಗಿದ್ದೀನಿ. ಆ ಮಾನ್ಯತಾ ನನ್ನನ್ನು ಸಾಯಿಸಿಬಿಟ್ಲು ಮಗಳೇ. ಮಾನ್ಯತಾ ನನಗೆ ಫೋನ್ ಮಾಡಿ ಕಂಗ್ರ್ಯಾಚುಲೇಷನ್ ಹೇಳ್ತಾಳೆ. ನೀನು ಯಾವಾಗ ಸಾಯ್ತೀಯ ಅಂತ ಕೇಳ್ತಾಳೆ ಅಂತ ಹೇಳ್ತಾನೆ. ಆಗ ಚಾರು ಫೋನ್ ತಗೊಂಡು ಮಾನ್ಯತೆಗೆ ಫೋನ್ ಮಾಡ್ತಾಳೆ. ಆಗ ಮಾನ್ಯತಾ ಚಾರು ಅಮ್ಮ ಡ್ಯಾಡ್ ಸತ್ತು ಹೋದ್ರು ಅಂತ ಹೇಳಲು ಫೋನ್ ಮಾಡಿರ್ತಾಳೆ ಅಂತ ಆ ಸುದ್ದಿನ ನಾವು ಎಂಜಾಯ್ ಮಾಡ್ತಾ ಕೇಳಬೇಕಲ್ವಾ ಅಂತ ಹೇಳಿ ಫೋನ್ ರಿಸೀವ್ ಮಾಡಿ ಹಲೋ ಬೇಬಿ ಅಂತ ಹೇಳ್ತಾಳೆ. ಏನಾಗಿದೆ ಬೇಬಿ ಅಂತ ಕೇಳ್ತಾಳೆ. ಆಗ ಚಾರು ಏನೂ ಆಗಿಲ್ವಾ, ನಿನಗೇನು ಗೊತ್ತಿಲ್ವಾ, ನಿನಗೆ ಗೊತ್ತಿಲ್ಲದೆ ಇರೋ ಥರ ಮಾತಾಡಬೇಡ ಅಂತ ಹೇಳಿದಾಗ ಅದಕ್ಕೆ ಮಾನ್ಯತಾ ಬೇಬಿ ನನಗೇನು ಗೊತ್ತಾಗ್ತಾ ಇಲ್ಲ ಅಂತ ಕೇಳ್ತಾಳೆ. ಆಗ ಚಾರು ನಾಟಕ ಮಾಡಬೇಡ, ಯಾಕೆ ಹೀಗೆಲ್ಲ ಮಾಡಿದೆ ಡ್ಯಾಡಿಗೆ ಅಂತ ಹೇಳುವಷ್ಟರಲ್ಲಿ ಮಾನ್ಯತಾ ಯಾಕೆ ಬೇಬಿ ಡ್ಯಾಡಿಗೆ ಏನಾಯಿತು, ಅವನು ಸತ್ತೋದ್ನಾ ಅಂತ ಕೇಳ್ತಾಳೆ. ಅದಕ್ಕೆ ಚಾರು ಸಿಟ್ಟಿನಿಂದ ಅಮ್ಮ ಏನು ಮಾತಾಡ್ತಾ ಇದೀಯಾ, ನಿನಗೆ ಪ್ರಜ್ಞೆ ಇದೆಯಾ, ನೀನು ಇನ್ನೂ ಎಷ್ಟು ಕೆಟ್ಟವಳಾಗ್ತೀಯಾ, ನಾನು ಬರೋದು ಒಂದು ಸೆಕೆಂಡ್ ತಡವಾಗಿದ್ರು ಡ್ಯಾಡ್ ಇರ್ತಿರ್ಲಿಲ್ಲ ಗೊತ್ತಾ ಅಂತ ಹೇಳ್ತಾಳೆ. ಅದಕ್ಕೆ ಮಾನ್ಯತಾ ನಿಮ್ಮ ಡ್ಯಾಡ್ ಕಾಪಾಡಿಬಿಟ್ಯಾ, the great Jaishankar ಬದುಕ್ಬಿಟ್ನಾ ಅಂತ ಕೇಳ್ತಾಳೆ. ಅದಕ್ಕೆ ಚಾರು ಏ ನಿನಗೆ ಮನುಷ್ಯತ್ವ ಇದೆ, ನೀನು ಮಾಡಿದ ತಪ್ಪಿನಿಂದ ಏನಾಗ್ತಿದೆ ಗೊತ್ತಾ, ಡ್ಯಾಡಿಗೆ ಯಾಕೆ ಹೀಗೆ ಬೀದಿಗೆ ತಂದು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸ್ತಾ ಇದೆಯಾ ಅಂತ ಕೇಳ್ತಾಳೆ. ಅದಕ್ಕೆ ಮಾನ್ಯತಾ ಬೇಬಿ ಮನೆಯಲ್ಲಿ ನನ್ನ ಗಂಡ ಮಗಳು ನನ್ನ ಮಾತು ಕೇಳದಿದ್ದಾಗ, ನನ್ನ ಮಾತಿಗೆ ಬೆಲೆ ಸಿಕ್ ಸಿಗದಿದ್ದಾಗ ನಾನು ಏನೇನು ಮಾಡಬೇಕು ಅದನ್ನೇ ನಾನು ಮಾಡಿದೆ, ಮಾನ್ಯತಾ is always right ಅಂತ ಹೇಳ್ತಾಳೆ. ಅದಕ್ಕೆ ಚಾರು ಅಂದರೆ ನೀನು ಮಾಡಿರುವ ತಪ್ಪು ನಿನಗೆ ತಪ್ಪಂತ ಅನಿಸ್ತಾ ಇಲ್ವಾ ಅಂತ ಕೇಳ್ತಾಳೆ. ಅದಕ್ಕೆ ಮಾನ್ಯತಾ ತಪ್ಪು ಹೇಗೆ ಆಗುತ್ತೆ ಬೇಬಿ, ಮಾನ್ಯತಾ ಕರೆಕ್ಟ್ ದಾರಿಯಲ್ಲಿ ಹೋಗ್ತಿದ್ದಾಳೆ ಅಂತ ಹೇಳ್ತಾಳೆ. ಅದಕ್ಕೆ ಚಾರು ಇಷ್ಟು ತಪ್ಪು ಮಾಡಿದ್ರು ಇಷ್ಟು ತೊಂದರೆ ಕೊಟ್ಟಿದ್ರು ನಿನಗೆ ಪಶ್ಚಾತ್ತಾಪ ಪಶ್ಚಾತ್ತಾಪ ಅನಿಸ್ತಾ ಇಲ್ವಾ, ಇದನ್ನೇ ಸರಿ ಅಂತಿದ್ಯಾ ಅಂತ ಕೇಳ್ತಾಳೆ. ಅದಕ್ಕೆ ಮಾನ್ಯತಾ ಸರಿ ಅಂತಾನೆ ಹೇಳಬೇಕಲ್ವಾ ಬೇಬಿ, ಇಷ್ಟು ವರ್ಷ ನಿಮ್ಮ ಡ್ಯಾಡ್ ಜೊತೆಯಲ್ಲಿ ಸಂಸಾರ ಮಾಡಿ ಮಾಡಿದೆ, ಆದರೆ ಅವನು ನನ್ನ ಮನಸ್ಸನ್ನೇ ಅರ್ಥ ಮಾಡ್ಕೊಳ್ಳಿಲ್ಲ, ನಿನ್ನನ್ನು ನನ್ನ ಪ್ರಾಣ ಅಂತ ನೋಡಿದೆ, ನಿನಗೆ ನನ್ನ ವ್ಯಾಲ್ಯೂನೇ ಗೊತ್ತಾಗಲಿಲ್ಲ, ನೀನು ಹೇಗಾದರೂ ಬದುಕು, ನನ್ನ ನೆಮ್ಮದಿಯನ್ನು ಹಾಳು ಮಾಡಬೇಡ. ಇವತ್ತು ನಿಮ್ಮಪ್ಪ the great Jaishankar ನನ್ನನ್ನು ಅವನ ವೈಫ್ ಅಂತ ಹೇಳಲ್ಲ, ಮಿಸಸ್ ಮಿಸಸ್ ಅಂತಲೂ ಹೇಳಲ್ಲ, ಪಾರ್ಟ್ನರ್ ಅಂತಲೂ ಹೇಳಲ್ಲ, ನಾನು ರಾಕ್ಷಸಿ ಅಂತ ಹೇಳ್ತಾನೆ. ರಾಕ್ಷಸಿ ಅಂತ ಹೇಳಿ ಹೇಳಿ ನನಗೆ ಆ ರಾಕ್ಷಸಿ ಬುದ್ಧಿ ಬಂದಿದ್ದರಲ್ಲಿ ತಪ್ಪೇನಿದೆ ಬೇಬಿ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಜಯಶಂಕರ್ ಏನು ಮಾಡ್ತಿದ್ಯಾ ಕೊಡು ಅಂತ ಫೋನು ಕಸ್ಕೊಂಡು ಹಲೋ ಅಂತ ಹೇಳಿದಾಗ ಆ ಕಡೆ ಮಾನ್ಯತಾ ಹಲೋ ಜಯಶಂಕರ್, ನೀನು ಇನ್ನೂ ಸಾಯೋ ಪ್ರಯತ್ನನೇ ಮಾಡಲಿಲ್ಲ, ಕಾಪಾಡಿಬಿಟ್ಲಂತೆ ನಿನ್ನ ಮಗಳು ಅಂತ ಹೇಳ್ತಾಳೆ. ಅದಕ್ಕೆ ಜಯಶಂಕರ್ ಈಗೇನು ಬೇಕು ನಿನಗೆ ಅಂತ ಕೇಳ್ತಾನೆ. ಆಗ ಮಾನ್ಯತಾ ಇದು ಕರೆಕ್ಟ್ ಪಾಯಿಂಟ್, ನಿನಗೆ ದೊಡ್ಡ ಲಾಸ್ ಆಗಿದೆ, ಇದನ್ನೆಲ್ಲ ಸರಿ ಮಾಡಬೇಕು ಅಂದರೆ ನಾನು ನಿನಗೊಂದು ಆಫರ್ ಕೊಡ್ತಾ ಇದ್ದೀನಿ, ನೀನು ಓಕೆ ಅಂದರೆ ನಾನು ನಿನ್ನನ್ನು ಉಳಿಸ್ತೀನಿ, ಈಗಿರುವ ಡ್ಯಾಮೇಜಿನಿಂದ ನಾನು ನಿನ್ನನ್ನು ಸೇವ್ ಮಾಡ್ತೀನಿ, ಎಲ್ಲದಕ್ಕೂ ಒಂದು ಪರಿಹಾರ ಕೊಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಜಯಶಂಕರ್ ಏನು ಮಾಡಬೇಕು ಅಂತ ಹೇಳು ಅಂತ ಹೇಳ್ತಾನೆ. ಅದಕ್ಕೆ ಮಾನ್ಯತಾ ಮಾಡಬೇಕಾಗಿರೋದು ಇಷ್ಟೇ, ರಾಮಾಚಾರಿ ನನ್ನ ಬೇಬಿನ ಬಿಟ್ಟು ಹೋಗಬೇಕು, ನನ್ನ ಬೇಬಿ ನನ್ನ ಹತ್ರ ಬರಬೇಕು, ಹೀಗೆ ಬರಬೇಕು ಗೊತ್ತು ಗೊತ್ತಾ, ಮನೆಯಿಂದ ಹೋಗುವಾಗ ಹೇಗಿದ್ಲೋ ಹಾಗೆ ಬರಬೇಕು, ಅಂದರೆ ಅವಳು ಒಬ್ಬಳೇ ಬರಬೇಕು, ಅವಳ ಹೊಟ್ಟೆಯಲ್ಲಿ ಮಗು ಕೂಡ ಇರಬಾರ್ದು ಅಂತ ಹೇಳ್ತಾಳೆ. ಇದನ್ನು ಕೇಳಿ ಜಯಶಂಕರ್ ಸಿಟ್ಟಿನಿಂದ ಏ ಅಂತ ಹೇಳುವಷ್ಟರಲ್ಲಿ ಮಾನ್ಯತಾ ಮಿಸ್ಟರ್ ಜಯಶಂಕರ್, ನಾನು ಹೇಳಿದ ಹಾಗೆ ನನ್ನ ಬೇಬಿ ಆ ದರಿದ್ರ ರಾಮಾಚಾರಿನ ಬಿಟ್ಟು ಅವಳ ಹೊಟ್ಟೆಲಿರೋ ಆ ಮಗುನ ತೆಗೆಸಿ ನನ್ನ ಜೊತೆ ಬರ್ತಾಳೆ ಅಂದರೆ ಡೀಲ್ ಓಕೆ, ಯೋಚನೆ ಮಾಡು, ಬಾಯ್ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಇತ್ತ ಕಡೆ ಮಾನ್ಯತಾ ಫೋನಲ್ಲಿ ಮಾತಾಡಿದ್ದನ್ನು ಕೇಳಿ ನವದೀಪ್ ಏನು ಮಾತಾಡಿದ್ರಿ ಅಂತ ಕೇಳ್ತಾನೆ. ಅದಕ್ಕೆ ಮಾನ್ಯತಾ ಇರುತ್ತಲ್ಲ ಗಂಡನ ಜೊತೆ ಮಗಳ ಜೊತೆ ಮಾತುಕತೆ, ನನ್ನ ಉದ್ದೇಶ ಇಡಬೇ ಈಡೇರಬೇಕಾದ್ರೆ ಮಾತಾಡಬೇಕಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ನವದೀಪ್ ಓಕೆ ಮೇಡಮ್, ಇಂದು ನಿಮ್ಮ ನಿಮ್ಮ ದಿನ ಇದೆ, ನೀವು ಏನು ಬೇಕಾದರೂ ಮಾತಾಡ್ಬೋದು ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಆಗ ರುಕ್ಕು ಮಾನ್ಯತೆಗೆ ಚಾರು ಹತ್ತಿರ ನೀವು ಮಾತಾಡಿದ್ರಲ್ಲ, ಅವಳು ಏನಂದ್ಲು ಅಂತ ಕೇಳ್ತಾಳೆ. ನಾನು ಅವ್ರ ಹತ್ರ ಮುಖ್ಯವಾದ ವಿಷಯ ಮಾತಾಡಿದೆ, ನಾನು ಇದೆಲ್ಲ ಸರಿ ಮಾಡಬೇಕಾದ್ರೆ ಅವರಿಗೆ ಒಂದು ಆಪ್ಷನ್ ಕೊಟ್ಟಿದ್ದೀನಿ, ನೀವು ಕೇಳಿಸಿಕೊಳ್ಳಿಲ್ವಾ ಅಂತ ಕೇಳ್ತಾಳೆ. ಅದಕ್ಕೆ ಜೆ ಕೆ ನಾವು ಕೇಳಿಸ್ಕೊಂಡ್ವಿ ಕೇಳಿಸ್ಕೊಂಡ್ವು, ಆದರೆ ಇದಕ್ಕೆ ಆ ಚಾರು ಒಪ್ಕೊಳ್ತಾಳಾ ಅಂತ ಕೇಳ್ತಾಳೆ. ಅದಕ್ಕೆ ಮಾನ್ಯತಾ ನಾನು ಅವಳ ತಂದೆಯ ಮೇಲೆ ಬಂದಿರೋ ಆಪಾದನೆಯಿಂದ ಆತನು ಸಾಯೋ ಸಾಯೋ ತನಕ ಜೈಲಿನಲ್ಲೇ ಇರಬೇಕಾಗುತ್ತೆ ಅಂತ ಅವಳಿಗೆ ಮನವರಿಕೆ ಮಾಡಿದ್ದೀನಿ. ಅದಕ್ಕಾಗಿ ಬೇಬಿ ಇದರಿಂದ ಆಚೆ ಬರಬೇಕು ಅಂದರೆ ನಾನು ಹೇಳಿದ ಮಾತು ಕೇಳಬೇಕು ಅಲ್ವಾ ಜೆ ಕೆ ಅಂತ ಹೇಳ್ತಾಳೆ. ಅದಕ್ಕೆ ರುಕ್ಕು ಅಲ್ಲ ಮಾನ್ಯತಾ ಅವರೇ, ಅಷ್ಟು ಸುಲಭವಾಗಿ ಚಾರು ಇದನ್ನೆಲ್ಲ ಒಪ್ಕೊಳ್ತಾಳಾ ಒಪ್ಕೊಳ್ತಾ ಅಂತೀರಾ ಅಂತ ಕೇಳ್ತಾಳೆ. ಅದಕ್ಕೆ ಮಾನ್ಯತಾ ಒಪ್ಕೊಳ್ಳೇಬೇಕಲ್ವಾ ರುಕ್ಕು, ಯಾಕೆಂದರೆ ಇಡೀ ಸಿಚುವೇಶನ್ ಕ್ರಿಯೇಟ್ ಮಾಡಿರೋದು ಈ ಮಾನ್ಯತಾ, ಈ ಸಮಸ್ಯೆ ಸೃಷ್ಟಿ ಮಾಡಿರೋದು ಈ ಮಾನ್ಯತಾ. ಅಲ್ಲೊಂದು ದೊಡ್ಡ ಚರ್ಚೆ ಆಗುತ್ತೆ, ಮೀಟಿಂಗ್ ನಡೀತೆ, ಆಮೇಲೆ ಒಂದು ರಿಸಲ್ಟ್ ಬರುತ್ತೆ, ಬೇಬಿ ನನ್ನ ಮನೆಗೆ ಎಲ್ಲನೂ ಬಿಟ್ಟು ನನ್ನ ಮಗಳಾಗಿ ಬರ್ತಾಳೆ, ಅದಕ್ಕೆ ತಾನೇ ಈ ಮಾನ್ಯತಾ ಇಷ್ಟೆಲ್ಲ ರಿಸ್ಕ್ ತಗೊಂಡಿರೋದು ಅಂತ ಹೇಳ್ತಾಳೆ. ಆಗ ಜೆ ಕೆ ಈಗ ನಿಮ್ಮ ಐಡಿಯಾ ಪ್ರಕಾರನೇ ನಿಮ್ಮ ಮಗಳು ಅವಳ ಗಂಡನ ಬಿಟ್ಟು ಮಗುನ ತೆಗೆಸಿ ಇಲ್ಲಿಗೆ ಬಂದ್ಲು ಅಂತ ಇಟ್ಕೊಳ್ಳಿ, ಆಗ ನೀವು ನಿಮ್ಮ ಯಜಮಾನರನ್ನು ಬಚಾವ್ ಮಾಡ್ತೀರಾ ಅಂತ ಕೇಳ್ತಾಳೆ. ಅದಕ್ಕೆ ಮಾನ್ಯತಾ ಜೆ ಕೆ ಅದೆಲ್ಲ ಆಮೇಲಿನ ಮಾತು, ಮೊದಲು ನಾನು ಅಂದ್ಕೊಂಡಿರೋ ಹಾಗೆ ಆಗಲಿ, ಆಮೇಲೆ ನೋಡೋಣ, ಪ್ರಾಮಿಸ್ ಮಾಡಿದ್ದು ಪಕ್ಕಾ ಅಂತ ಹೇಳಿ ಹೇಳೋಕ್ಕಾಗಲ್ಲ, ಎಲ್ಲ ಪ್ರಾಮಿಸ್ಗಳಿಗೂ ಎರಡು ಮುಖಗಳಿರುತ್ತೆ, ನಾವು ಅಂದ್ಕೊಂಡಿದ್ದು ಆದಾಗ ಒಂದು ಮುಖ, ಆಗದೇ ಇದ್ದಾಗ ಇನ್ನೊಂದು ಮುಖ. ಒಟ್ಟಿನಲ್ಲಿ ನನ್ನ ಬೇಬಿ ಅವಳ ಗಂಡನ ಬಿಟ್ಟು ಮಗುನ ತೆಗೆಸಿ ನನ್ನ ಹತ್ರ ಬರ್ತಾಳೆ, ಆ ಕ್ಷಣಕ್ಕೋಸ್ಕರ ಈ ಮಾನ್ಯತಾ ಕಾಯ್ತಾ ಇದ್ದಾಳೆ ಅಂತ ಹೇಳಿ ನಗ್ತಾಳೆ.
ಈ ಕಡೆ ಜಯಶಂಕರ್ ಮಾನ್ಯತಳೊಂದಿಗೆ ಮಾತಾಡಿ ಫೋನ್ ಇಟ್ಟಾಗ ಚಾರು, ಡ್ಯಾಡ್ ಅಮ್ಮ ಏನು ಹೇಳಿದ್ರು, ನೀನ್ಯಾಕೆ ಇಷ್ಟೊಂದು ಟೆನ್ಷನ್ ಆಗಿದೆಯಾ ಅಂತ ಕೇಳ್ತಾಳೆ. ಅದಕ್ಕೆ ಜಯಶಂಕರ್, ಚಾರು ಅವಳು ನಿನಗೆ ಆಫರ್ ಕೊಟ್ಟಿದ್ದಾಳೆ, ಅದನ್ನು ನೀನು ಮಾಡಿದರೆ ಆಗಿರೋ ಡ್ಯಾಮೇಜನ್ನ ಕ್ಲಿಯರ್ ಮಾಡ್ತಾಳಂತೆ ಅಂತ ಹೇಳ್ತಾನೆ. ಅದಕ್ಕೆ ಚಾರು, ಸರಿ ಡ್ಯಾಡ್, ಇವಾಗ ಅದಕ್ಕೆ ಏನು ಮಾಡಬೇಕಂತೆ ಅಂತ ಕೇಳ್ತಾಳೆ. ಅದಕ್ಕೆ ಜಯಶಂಕರ್ ಏನು ಹೇಳಿದೆ ಸುಮ್ಮನೆ ಇರುತ್ತಾನೆ. ಆಗ ಚಾರು, ಡ್ಯಾಡ್ ಮಾತಾಡು, ಸುಮ್ಮನೆ ಇದ್ದರೆ ಏನರ್ಥ, ಮಾತಾಡಿ ಅಂತ ಚಾರು ಕೇಳ್ತಾಳೆ. ಅದಕ್ಕೆ ರಾಮಾಚಾರಿ ಇರೋ ಪರಿಸ್ಥಿತಿ ಅವರು ಏನು ಹೇಳಿದ್ರು ನಾವು ಮಾಡಬೇಕು ಅಷ್ಟೇ, ಅದೇನು ಹೇಳಿ ಪ್ಲೀಸ್ ಅಂತ ಜಯಶಂಕರಿಗೆ ಮಾತಾಡಲು ಒತ್ತಾಯ ಮಾಡ್ತಾರೆ. ಆಗ ಜಯಶಂಕರ್, ಆ ಪಾಪಿ ಏನು ಹೇಳ್ತಿದ್ದಾಳೆ ಗೊತ್ತಾ, ಎಲ್ಲ ಸರಿ ಹೋಗಬೇಕು ಅಂದರೆ ಚಾರು ರಾಮಾಚಾರಿನ ಬಿಡಬೇಕಂತೆ, ಅಷ್ಟೇ ಅಲ್ಲ ನೀನು ಮನೆಯಿಂದ ಹೋಗುವಾಗ ಹೇಗಿದೆಯೋ ಅದೇ ಥರ ವಾಪಸ್ ಹೋಗಬೇಕಂತೆ, ಹೇಳೋಕೆ ಕಷ್ಟ ಆಗುತ್ತಮ್ಮ, ನಿನ್ನ ಹೊಟ್ಟೆಲಿರೋ ಮಗುನ ತೆಗಿಸ್ಬೇಕಂತೆ, ಅವಳು ಮಗಳು ಮಾತ್ರ ಅವಳ ಮನೆಗೆ ಬರಬೇಕಂತ ಹೇಳ್ತಾಳೆ ಹೇಳ್ತಾನೆ. ಇದನ್ನು ಕೇಳಿ ಚಾರು ಮತ್ತು ರಾಮಾಚಾರಿ ಇಬ್ಬರೂ ಗಾಬರಿ ಆಗುತ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.